2.5 ವರ್ಷಕ್ಕೆ ಅಂತಲ್ಲ, ಹಾಗೇನಾದರೂ ಮಾಡಕ್ಕೆ ಹೋದ್ರೆ ನಾವು ಪ್ರಶ್ನೆ ಮಾಡ್ತೀವಿ, ಹೈಕಮಾಂಡ್ ನಾಯಕರನ್ನ ಪ್ರಶ್ನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಪ್ರಶ್ನೆ ಮಾಡಲಿ, ಅಲ್ಲಿ ಹೋಗಿ ಮಾಡಲಿ, ಮಾಧ್ಯಮದಲ್ಲಲ್ಲ. ಈಗ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಕೊಡಬೇಕು ಅಂತ ತೀರ್ಮಾನ CLPನಲ್ಲಾಗಿಲ್ಲ. CLPನಲ್ಲಿ ಕರೆದು ನೋಡಿ, ಹೀಗೆಲ್ಲ ನಾಯಕ ಹೆಚ್ಚಿನ ಒಲವು ಅಥವಾ ಹೆಚ್ಚಿನ ಶ್ರಮ ಇವ್ರದ್ದು 3-4 ಜನ ನಾಯಕರಿದೆ, ನಿಮ್ಮದೆಲ್ಲನೂ ಕೂಡ ಅದ್ಭುತವಾದಂಥ ಬೆಂಬಲ ಇದೆ, ನಿಮ್ಮದೆಲ್ಲ ಒಪ್ಪಿಗೆ ಇದ್ದರೆ ಇವ್ರು ಕೆಲವು ಜನರಿಗೆ ನಾವು ಜವಾಬ್ದಾರಿ ಕೊಡ್ತೀವಂತ ಒಪ್ಪಿಗೆ ತೊಗೊಂಡಿರ್ತಾರಲ್ಲ. ಸೊ ಅದು ತೀರ್ಮಾನ ಹೈಕಮಾಂಡ್ will take. ಈಗ ಎಲ್ಲ ಡಿಸಿಷನ್ನು ಎಲ್ಲೆಲ್ಲಿ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅದು ಡೆಲ್ಲಿನಲ್ಲಾಗಿದೆಯಾ, ಇಲ್ಲಿ ಬೆಂಗಳೂರಿನಲ್ಲಾಗಿದೆಯಾ, CLPನಲ್ಲಾಗಿದೆಯಾ, everybody knows it. Whatever it is, we are party will take decision. ಈಗ how is CLP formed? CLP ಹೆಂಗಾಗುತ್ತೆ? Party MLAಗಳಿಂದ. Party B form ಬೇಕಲ್ವ ನಿಮಗೆ? ಪಾರ್ಟಿ ಬಿ ಫಾರ್ಮ್ ಬೇಕು, ಪಾರ್ಟಿ ಇಂದ ನಿಮಗೆ ಸಹಕಾರ ಬೇಕು, ಪಾರ್ಟಿ ನಾಯಕರ ಪ್ರಚಾರ ಬೇಕು. ಆಮೇಲೆ ಪಾರ್ಟಿ ಡಿಸಿಷನ್ ತೊಗೋಬೇಕಾದ್ರೆ ಇಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ತದಲ್ಲ. Whatever it is, everybody is abiding to whatever party decides.
But sir, ಇಲ್ಲಿವರೆಗೂ ಹೈಕಮಾಂಡ್ ನಾಯಕರು ಮೌನವಾಗಿ ಇರಬಾರ್ದಾಗಿತ್ತು ಅಂತಾನೆ ಬಹುತೇಕ ಶಾಸಕರದ್ದು ಅಭಿಪ್ರಾಯ ಇದೆ. ಇದನ್ನ ಯಾವಾಗ ಬಗೆಹರಿಸ್ಬಿಡ್ಬೇಕಾಗಿತ್ತು.
ನೋಡಿ, high command will take a decision when necessary. ಈಗ ವರಿಷ್ಠರು ಕೂಡ ಮಾತಾಡ್ಬೇಕು. ನಾನು ಹೇಳ್ದಂಗೆ ನಾನು ಇಂಡಿವಿಜುವಲ್ ಆಗಿ ಬಂದು ಮಾಧ್ಯಮದ ಹತ್ರ ಮಾತಾಡಿದ ತಕ್ಷಣವೇ ಅದು ಇಡೀ ಪಾರ್ಟಿ ಬೆಂಕಿ ಹತ್ಕೊಂಡು ಉರಿತಾ ಇದೆ ಅಂತ ಇದೆಯಾ? ಈಗ ಎಲ್ಲರೂ, ಈಗ ವರಿಷ್ಠರು ಇಲ್ಲಿ ನಮ್ಮ ಸ್ಥಳೀಯ ಮುಖಂಡರು ಎಲ್ಲರೂ ಕೂಡ ಹೋಗಿ ಅವ್ರಿಗೆ ಮನವರಿಕೆ ಮಾಡಿಕೊಡಿ, we will take a decision. What is the hurry? ಆಡಳಿತ ಮೇಲೆ ಪರಿಣಾಮ ಬೀಳಬಾರ್ದು. ಮತ್ತು ಇಂಪಾರ್ಟೆಂಟಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಮ್ಮನಸ್ಸದಿಂದ ಜನರ ಸೇವೆಗೋಸ್ಕರ ನಾವು ಜನರ ಆಯ್ಕೆ ಮಾಡಿದರೆ ಅದನ್ನು ಮಾಡಬೇಕು ಅಂತ ಅಷ್ಟೇ ಇರೋದು. ಅದು ಹೊರತುಬಿಟ್ಟು ಬೇರೆದು ಯಾವುದೂ ಇಲ್ಲ.
ಸಿದ್ದರಾಮಯ್ಯ, DK Shivakumar ಬಿಟ್ಟು ಮೂರನೇ ಆಪ್ಷನ್ ಏನಾದರೂ ಹೈಕಮಾಂಡ್ ಮುಂದೆ ಇರುತ್ತಾ ಸರ್?
ಈಗ ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿ, ಶಿವಕುಮಾರ್ ಸಾಹೇಬರು ನಮ್ಮ ಉಪಮುಖ್ಯಮಂತ್ರಿ ಹಾಗೂ PCC ಅಧ್ಯಕ್ಷರು. ಈ ಈಕ್ವೇಷನ್ ಚೇಂಜ್ ಆಗಬೇಕು ಅಂದ್ರೂ ಹೈಕಮಾಂಡೇ ತೀರ್ಮಾನ ತಗೋಬೇಕಲ್ಲ. ಹೊಸ PCC ಅಧ್ಯಕ್ಷರು ಯಾರಾಗಬೇಕು ಅದ್ರ ಬಗ್ಗೆನೂ ಆಗಲೇ ಶಿವಕುಮಾರ್ ಸಾಹೇಬರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸೊ ಅನ್ನೆಸೆಸರಿಲಿ ಇದು ಡಿಸ್ಕಷನ್ ಇಡೀ ವ್ಯರ್ಥ ಇಲ್ಲ ಮಾಧ್ಯಮದಲ್ಲಿ, ಏನಿದ್ರು ಅಲ್ಲೇ ತೀರ್ಮಾನ ಆಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.